Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಅದೇ ರೀತಿ SP circle ಅಲ್ಲಿನೂ ಹೊಡೆದಾಕಿದ್ರು, ಅಲ್ಲಿ ಒಂದೇನೋ ಕಟ್ಟಕ್ ಹೊರಟಿದ್ದಾರೆ. ಜನ ಇವ್ರು ಕೇಳಲ್ಲ. ಮೋತಿ ಬಿಲ್ ಜಗಳ ಮಾಡಿ, ಬಳ್ಳಾರಿಯಲ್ಲಿ ರಿಂಗ್ ರೋಡ್ ಮಾಡಿ. ಅದೇ ರೀತಿ ಕುಡಿಯೋ ನೀರು, ಚರಂಡಿ ನೀರು ಮಿಶ್ರಣ ಆಗ್ತಾ ಇದೆ, ಅದು ನಮಗೆ ಬೇಡ ಅಂತ ಕೇಳ್ತಾ ಇದೀವಿ.
ಇಂದು ಬೆಳಿಗ್ಗೆ Ballari ನಾಗರಿಕ ಹೋರಾಟ ಸಮಿತಿಯ ನಿಯೋಗವು ಮಾನ್ಯ ಜಿಲ್ಲಾಧಿಕಾರಿಯವರನ್ನು ಭೇಟಿ ಮಾಡಿ ಅವರಿಗೆ ಮನವಿ ಪತ್ರ ಕೊಡಲಾಯಿತು. ಮನವಿ ಪತ್ರ ಸ್ವೀಕರಿಸಿದ ಜಿಲ್ಲಾಧಿಕಾರಿಗಳು ಇನ್ನು ಕೆಲವೇ ದಿನಗಳಲ್ಲಿ, ಅಂದರೆ ಇನ್ನು 3-4 ದಿನಗಳಲ್ಲಿ ಒಂದು ಸಭೆ ಕರೆಯುವುದಾಗಿಯೂ, ಈ ಮಹಾನಗರ ಪಾಲಿಕೆ ಅಧಿಕಾರಿಗಳ ಸಭೆಗೆ Ballari ನಾಗರಿಕ ಹೋರಾಟ ಸಮಿತಿಯ ಪದಾಧಿಕಾರಿಗಳನ್ನು ಆಹ್ವಾನಿಸುವುದಾಗಿಯೂ ತಿಳಿಸಿದರು. ನಂತರ ಈ ನಿಯೋಗವು ಮಹಾನಗರ ಪಾಲಿಕೆಯ ಮಹಾಪೌರರನ್ನು ಭೇಟಿ ಮಾಡಿತು. ಮಹಾಪೌರರೊಂದಿಗೆ ಒಂದು ಗಂಟೆ ಕಾಲ ವಿವಿಧ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಲಾಯಿತು. ಬಡಾವಣೆಗಳಲ್ಲಿರುವ ಸಮಸ್ಯೆಗಳ ಬಗ್ಗೆ ಕೂಡ ಚರ್ಚಿಸಲಾಯಿತು. ನಂತರ ಮಹಾಪೌರರು ವಿವಿಧ ಬಡಾವಣೆಗಳಿಗೆ ವಿಸಿಟ್ ಮಾಡುವುದಾಗಿಯೂ ಹಾಗೂ ಸಮಸ್ಯೆಗಳ ಇತ್ಯರ್ಥಕ್ಕೆ ಶೀಘ್ರ ಕ್ರಮ ತೆಗೆದುಕೊಳ್ಳುವುದಾಗಿಯೂ ತಿಳಿಸಿದರು. ಹಾಗೆಯೇ ಮಹಾಪೌರರಿಗೆ ಸುಮಾರು 50,000 ಸಹಿಗಳನ್ನು ಮಾಡಿದ ಬಂಡಲ್ಗಳನ್ನು ಕೂಡ ಕೊಡಲಾಯಿತು. ಅದನ್ನು ಸ್ವೀಕರಿಸಿದ ಮಹಾಪೌರರು ನಮ್ಮ ಸಮಸ್ಯೆಗಳಿಗೆ ಪ್ರತಿಕ್ರಿಯಿಸಿ ಶೀಘ್ರದಲ್ಲಿ ಅವನ್ನು ಇತ್ಯರ್ಥಪಡಿಸಲು ಕ್ರಮ ತೆಗೆದುಕೊಳ್ಳುವುದಾಗಿ ತಿಳಿಸಿದರು.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.